ಅವಳನ್ನು ಅಷ್ಟು ಅಭಿಮಾನಿಸುವಷ್ಟು ಅಂತ. ದಶರಥ ವಸಿಷ್ಠರ ಮಾತಿನ ನಂತರ ಆದೇಶದಂತೆ ಹೇಳಿಬಿಡ್ತಾನೆ, ಸೀತೆ ಸರ್ವಾಲಂಕಾರ ಭೂಷಿತಳಾಗಿಯೇ ಕಾಡಿಗೆ ಹೋಗಬೇಕು, ಅವಳಿಗಾಗಿ ವಿಶಿಷ್ಟವಾದ ಆಭರಣಗಳನ್ನು ತರಿಸಿಕೊಡ್ತಾನೆ ಅವನು ಅಂತ. ಅಂದ್ರೆ ದಶರಥನಿಗೆ ಪ್ರೀತಿ, ಕೌಸಲ್ಯಗೆ ಪ್ರೀತಿ, ಕೈಕೇಯಿಗೆ ವಿರೋಧ ಇಲ್ಲ. ಗುರು ವಸಿಷ್ಠರು ಅವರಿಗೂ ಪ್ರೀತಿ, ರಾಮನ ಪತ್ನಿ ಅಂತ ಅಲ್ಲ, ಸೀತೆ ಎನ್ನುವ ಕಾರಣಕ್ಕಾಗಿ ಪ್ರೀತಿ ಅಂತ. ಲಕ್ಷ್ಮಣ ಭರತ ಶತ್ರುಘ್ನರಂತೂ ಅವಳನ್ನು ಅಷ್ಟು ವಿಶಿಷ್ಟವಾಗಿ ಗುರುತಿಸಿ ಗೌರವಿಸಿದವರು ಅಂತ. ಇಡೀ ವನವಾಸದ ಸಂದರ್ಭದಲ್ಲಿ ಲಕ್ಷ್ಮಣ ಸೀತೆಯ ಸೇವೆಯನ್ನ ಬಹಳ ಚೆನ್ನಾಗಿ ಮಾಡ್ತಾನೆ ಅಂತ. ಇನ್ನು ಆಂಜನೇಯ ಅಂತ, ಆಂಜನೇಯನಿಗೆ ರಾಮನ ಕುರಿತು ಎಷ್ಟು ಭಕ್ತಿಯೋ ಸೀತೆಯ ಕುರಿತು ಅಷ್ಟೇ ಭಕ್ತಿ, ಸೀತೆಗೂ ಆಂಜನೇಯನನ್ನ ಕುರಿತಾಗಿ ಅಷ್ಟೇ ಪ್ರೀತಿ ಅಂತ. ಒಬ್ಬ ಆಂಜನೇಯನನ್ನ ಕುರಿತಾಗಿ, ಒಬ್ಬ ಕೌಸಲ್ಯ ಕುರಿತಾಗಿ, ಒಬ್ಬ ವಸಿಷ್ಠರ ಕುರಿತಾಗಿ, ಒಬ್ಬ ದಶರಥನ ಕುರಿತಾಗಿ, ಯಾರ ಕುರಿತಾಗಿ ಅಂತ ಬಂದರೂ ಸೀತೆಯಲ್ಲಿ ಅಂಥ ಭಾವ ಅಂತ.